ಫುಡ್ ರಿಲೇಟ್ ಆಗುತ್ತೆ, ಯಾಕಂತಂತಂದರೆ it affects your overall health. Most of the time, even if the man is having sugar ಇತ್ತಂದ್ರೂ ಕೂಡ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗುತ್ತೆ, ಸೆಕ್ಷುವಲ್ ಲಿಬಿಡೋ ಕಮ್ಮಿ ಆಗುತ್ತೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಅದೆಲ್ಲ ಆಗುತ್ತೆ.
ಓಕೆ. ಹ್ಮ್ ಹ್ಮ್
So it is always good to have a healthy lifestyle. When I say healthy lifestyle ಅಂತಂತಂದರೆ, to avoid alcohol, smoking, especially smoking, because they also affect your sperm count, they also affect your erection in one or the other way.
hmm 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 hmm. Okay. Hmm
And health to physical activity, exercise. To exercise ಅಂದ ತಕ್ಷಣ it overall enhances your endurance, may it be for anything, your stamina ಆಗಿರ್ಬೋದು ಅಥವಾ ಕೆಲಸ ಮಾಡೋ ಇದೇ ಇರ್ಬೋದು, your physical activity matters a lot.
hmm hmm. Okay.
And good hydration. When I say healthy eating ಅಂತಂತಂದರೆ, you should ಎಲ್ಲನೂ ಒಂದು ಈಕ್ವಲ್ ಪ್ರಪೋರ್ಷನಲ್ಲಿ ತಿನ್ನಬೇಕು. ಸಿ, ನಾವು ಎಷ್ಟು ಸ್ಯಾಲಡ್ಸ್ ತಿಂತೀವಿ, ಎಷ್ಟು ರಾ ವೆಜಿಟೇಬಲ್ಸ್ ತಿಂತೀವಿ?
ಏನೋ ಒಂದು ಸ್ಮಾಲ್ ಇದೆ.
ಅದು ತಿನ್ನಲ್ಲ.
ಅದು ತಿನ್ನಲ್ಲ.
ಆ ಹೋಟೆಲಲ್ಲಿ ರೋಟಿ ಕರಿಯಲ್ಲಿ ಕೊಡ್ತಾರಲ್ಲ ಎರಡು ಸೌತೆಕಾಯಿ.
ಹಾಂ, ಅದರಲ್ಲಿ ಬಿಟ್ಬಿಟ್ಟು ಒಂದು ಇರ್ತಾರೆ.
ಹಾಂ, ಸೊ ಊಟ ಮಾಡಿದ್ರು ಕೂಡ ಒಂದು ಚಪಾತಿ ತಿಂದರೆ ಅದರಷ್ಟೇ ಪಲ್ಯ, ಅದರಷ್ಟೇ ಕಾಳು ಪಲ್ಯ, ಅದರಷ್ಟೇ ಹಸಿ ತರಕಾರಿ.
ಹಾಂ. ಹ್ಮ್.
ರೈಸ್ ತಿಂದ್ರೂ ಕೂಡ ಒನ್ ಬೌಲ್ ಆಫ್ ರೈಸ್ ಅಂತಂದರೆ equal proportion of everything.
So okay, ಎಲ್ಲ ಈಕ್ವಲ್ ಆಗಿ ಕೂಡ ಇರಬೇಕು ಅಂತ ಆ್ಯಕ್ಚುಲಿ.
But smoking and alcohol also affects your erection and your sexual libido.
okay Okay. Even sexual libido ಅಂತ ಬಂದಾಗ ಈ ತುಂಬ ಕುಡ್ದವ್ರು ಹೇಳ್ತಾರೆ, ಕುಡಿದ್ಬಿಟ್ಟು ಸಿಕ್ಕಾಪಟ್ಟೆ ಮೇಲ್ ಮೇಲ್ ಬಿದ್ಬಿಟ್ರು ಅಂತ. ಕುಡ್ದಾಗಲೇ ಜಾಸ್ತಿ ಬರುತ್ತಾ ಅದು ಅಂತ?
ಕುಡ್ದಾಗ ಏನಾಗುತ್ತೆ ಅಂತಂದರೆ, you lose your inhibitions.
Hmm hmm
That also plays a role when you do any
hmm hmm. ಜಾಸ್ತಿ ಕುಡ್ದವರು, ಈ ಎಣ್ಣೆ ಹೊಡೆದವರು ಅಂದ್ರೆ ಆ ಟೈಮ್ನಲ್ಲಿ ಕುಡ್ದನೆ ಜಾಸ್ತಿ ಅದು ನಮಗೆ ಟೆಂಪ್ಟ್ ಆಗುತ್ತಾ ಅಂತ?
ಟೆಂಪ್ಟ್ ಆಗುತ್ತೆ ಅಂತ ಅನ್ನೋದಕ್ಕಿಂತ ಏನಾಗುತ್ತೆ, when you do any sort of intoxication, ಅದು ಆಲ್ಕೋಹಾಲ್ ಇರ್ಬೋದು ಅಥವಾ ಡ್ರಗ್ಸ್ ಇರ್ಬೋದು ಅಥವಾ ಕ್ಯಾನಬೀಸ್ ಆರ್ ವೀಡ್ ಇರ್ಬೋದು, ಏನಾಗುತ್ತೆ, ನಿಮ್ಮದು ಇನಿಬಿಷನ್ ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಯಾಕಂದರೆ you are intoxicated, you are under the influence of a substance.
Okay. ಹಾಂ.
ಈಗ ನಾರ್ಮಲ್ ಆಗಿ ಮನುಷ್ಯ ಯಾವುದೇ ಇದರಲ್ಲಿ ಇಲ್ಲ ಅಂತಂತಂದಾಗ ಆಡ್ತಾರ?
ಓಕೆ.
ಆ ಥರ ಆಡಲ್ಲ, ಕರೆಕ್ಟಾ?
ಆಡಲ್ಲ, ಕರೆಕ್ಟ್. ಹ್ಮ್.
So when you lose your inhibitions, all those things come up and you express yourself.
Okay, ಅಲ್ಲ, ಡ್ರಿಂಕ್ಸ್ ಮಾಡೋದ್ರಿಂದ ಅದು ಕಡಿಮೆ ಆಗುತ್ತೆ ಅಂತ ಹೇಳಿದಲ್ಲ, ಇದು ಡ್ರಿಂಕ್ಸ್ ಮಾಡಿ ಜಾಸ್ತಿ ಅತ್ಯಾಚಾರ ಮಾಡಿದ್ದು ಜಾಸ್ತಿ ಈಗ ಉದಾಹರಣೆ ಬಂದಿದೆ.
ಅಂದರೆ It will affect your ಒಬ್ರೊಬ್ರಿಗೆ ಆಗ್ಬೋದು. ಈಗ ನೋಡಿ, ಶುಗರ್ ಇರೋರಿಗೆ, ಎಲ್ಲ ಶುಗರ್ ಪೇಷಂಟ್ಗಳಿಗೂ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗುತ್ತೆ ಅಂತ ಇರುತ್ತಾ? ಆ ಥರ ಇರಲ್ಲ.
ಹ್ಮ್ ಹ್ಮ್.
ಸ್ವಲ್ಪ ಜನಕ್ಕೆ ಆಗುತ್ತೆ. Smoking also effects.
ಇದು wrightnews.